Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್ ಯಾರು ಕೂಡ. ಪ್ಲೀಸ್ ದಯವಿಟ್ಟು ವಿಡಿಯೋ ನೋಡ್ತಾ ನೋಡ್ತಾ ಹಾಗೆ ಈಗಲೇ ಕೂಡ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಹಾಗೆ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಂತ ಅಂದರೆ ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳು ನಿಮಗೆ ಬರುತ್ತೆ ಫ್ರೆಂಡ್ಸ್. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ನಾರ್ಮಲ್ ಮಿಷಿನಲ್ಲಿ ಎಂಬ್ರಾಯ್ಡಿಂಗನ್ನು ಹೇಗೆ ಸೆಟ್ ಮಾಡ್ಕೊಳ್ಳೋದು. ಈಗ ನಿಮ್ಮ ಹತ್ರ ಜಿಗ್ಜಾಗ್ machine ಇದೆ ಅಂದ್ಕೊಳ್ಳಿ, ಆ ಜಿಗ್ಜಾಗ್ ಮಿಷಿನಲ್ಲಿ ಎಂಬ್ರಾಯ್ಡಿಂಗ್ ಸೆಟ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇರ್ತೀನಿ. ನೀವು ಕೂಡ ನೋಡಿಬಿಟ್ಟು ನಿಮ್ಮ ಮಿಷಿನ್ಗಳಲ್ಲಿ ಎಂಬ್ರಾಯ್ಡಿಂಗ್ ಸೆಟ್ಟನ್ನು ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಮಿಷಿನ್ನ ಓಪನ್ ಮಾಡ್ಕೋಬೇಕು. ಮೇಲಿನ ಪ್ಲೇಟ್ ಅಂದರೆ ನಾರ್ಮಲ್ ಟಿ ಪ್ಲೇಟನ್ನು ನಾವು ತೆಗೆದುಬಿಟ್ಟು ಆ ಸ್ಕ್ರೂನೆಲ್ಲ ಬಿಚ್ಕೊಂಡ್ಬಿಟ್ಟು ಒಳಗಡೆ ಟೀತ್ ಇರುತ್ತಲ್ವ, ಆ ಟೀತನ್ನು ತೆಗಿಬೇಕು. ಅದನ್ನು ಕೂಡ ಸ್ಕ್ರೂ ರಿಮೂವ್ ಮಾಡ್ಕೋಬೇಕು ಈ ಥರ ನೋಡಿ. ಅದು ತುಂಬಾ ಟೈಟ್ ಇರುತ್ತೆ, ಅದರಿಂದ ನಾವು ಸ್ಕ್ರೂ ಡ್ರೈವ್ಗಳನ್ನು ಯೂಸ್ ಮಾಡಿಕೊಂಡು ಅದನ್ನು ನಾವು ರಿಮೂವ್ ಮಾಡಬೇಕಾಗುತ್ತೆ. ನೋಡಿ, ನಾನು ರಿಮೂವ್ ಮಾಡ್ತಾ ಇದ್ದೀನಿ. ತುಂಬಾ ಟೈಟ್ ಇತ್ತು, ಲೇಟ್ ಆಯಿತು ಸ್ವಲ್ಪ. ಈಗ ನೋಡಿ ಬಿಚ್ತಾ ಇದ್ದೀನಿ ಅದನ್ನು. ಈ ಟೀತನ್ನು ತೆಗೆದಿಟ್ಬಿಡಬೇಕು ಸೈಡಿಗೆ. ಮಿಷಿನಲ್ಲಿ ಈ ಥರ ಟೀತ್ ಇರುತ್ತಲ್ವ, ಇದನ್ನು ತೆಗೆದಿಟ್ಬಿಡಬೇಕು. ಇದು ಜಿಗ್ಜಾಗ್ ಮಾಡಲಿಕ್ಕೆ ಮತ್ತು ಬಟ್ಟೆ ಹೊಲಿಯೋಕ್ಕೆ ಮಾತ್ರ ಯೂಸ್ ಆಗುತ್ತೆ. ಅದರಿಂದ ಇದನ್ನು ಸೈಡಿಗೆ ಇಟ್ಟಿದ್ದೀನಿ ನೋಡಿ ನಾನು. ನಂತರ ಅದು ಎಂಬ್ರಾಯ್ಡಿಂಗ್ ಪ್ಲೇಟ್ ಅಂತಲೇ ಇರುತ್ತೆ. ಎಂಬ್ರಾಯ್ಡಿಂಗ್ ಮಾಡಲಿಕ್ಕೆ ಎಕ್ಸ್ಟ್ರಾ ಪ್ಲೇಟ್ ಕೊಟ್ಟೆ ಕೊಟ್ಟಿರ್ತಾರೆ ಜಿಗ್ಜಾಗ್ ಮಿಷಿನ್ಗಳಲ್ಲಿ. ಆ ಪ್ಲೇಟ್ನ ಇದಕ್ಕೆ ನಾವು ಫಿಕ್ಸ್ ಮಾಡಬೇಕಾಗುತ್ತೆ. ಇಲ್ಲಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಮೈನಸ್ ಇದರಲ್ಲಿದೆ ಅಲ್ವಾ ನೋಡಿ, ಈ ಪ್ಲೇಟ್ನ ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಎರಡಕ್ಕೂ ನಾವು ಸ್ಕ್ರೂನ ಫಿಟ್ ಮಾಡ್ಕೋಬೇಕು. ಈಗ ಅದೇ ಸ್ಕ್ರೂ ಫಸ್ಟ್ ಪ್ಲೇಟ್ ಬಿಚ್ಚಿದ್ವಲ್ಲ, ಅದೇ ಸ್ಕ್ರೂನ ತಗೊಂಡು ನಾವು ಅದಕ್ಕೆ ಟೈಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಕೂಡ ರಿಮೂವ್ ಮಾಡಬೇಕಾಗುತ್ತೆ. ಅದನ್ನು ತೆಗೆದಿಟ್ಟಿದ್ದೀನಿ ನಾನು. ಈ ಪ್ಲೇಟ್ ಮಾತ್ರ ಫಿಕ್ಸ್ ಮಾಡ್ಕೋಬೇಕು.
ಫ್ರೆಂಡ್ಸ್, ನಂತರ ಥ್ರೆಡ್ನ ಫಿಲ್ ಮಾಡ್ಕೊಂಬಿಟ್ಟು ಬಾಬಿನ್ನ ನಾವು ಫಸ್ಟಿಗೆ ಹೇಗೆ ಹಾಕ್ತಿದ್ವಿ ನಾರ್ಮಲ್ ಮಿಷಿನ್ಗೆ ಬಟ್ಟೆ ಹೊಲಿಯೋಕ್ಕೆ, ಅದೇ ಥರ ಬಾಬಿನ್ನ ಫಿಲ್ ಮಾಡಿಕೊಂಡು ಅಲ್ಲಿ ಹಾಕಬೇಕಾಗುತ್ತೆ. ನನ್ನ ಈ ಸೆಟ್ಟಿಂಗ್ನ ಚೇಂಜ್ ಮಾಡಬೇಕಾಗುತ್ತೆ. ನಾವು normal machine ಹೊಲಿಬೇಕಾದ್ರೆ ಟೂ ತ್ರೀಗೆ ಇಟ್ಟಿರ್ತೀವಿ. ಈಗ ಎಂಬ್ರಾಯ್ಡಿಂಗ್ ಮಾಡಬೇಕಂತ ಅಂದರೆ ಜೀರೋಗೆ ನಿಲ್ಲಿಸ್ಬೇಕಾಗುತ್ತೆ. ಅಲ್ಲಿ ಬಂದು ಟೈಟ್ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಥ್ರೆಡ್ ಸರಳವಾಗಿ ಹೋಗಬೇಕಂತ ಅಂದರೆ ಇದಿಲ್ಲಿ ಇಲ್ಲೂ ಕೂಡ ಲೂಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಲೂಸ್ ಮಾಡಬೇಕಾಗುತ್ತೆ. ಅದು ಎಂಬ್ರಾಯ್ಡಿಂಗ್ ಥ್ರೆಡ್ ಆಗಿರೋದ್ರಿಂದ ಕಟ್ಟಾಗಿಬಿಡುತ್ತೆ ಪದೇ ಪದೇ. ಥ್ರೆಡ್ ಕಟ್ಟಾಗಬಾರ್ದು ಅಂತಲೇ ಇದನ್ನು ನಾನು ಲೂಸಾಗಿ ಇಟ್ಕೊಂಡು ನೋಡಿ ಎಂಬ್ರಾಯ್ಡಿಂಗ್ ಮಾಡ್ತಾ ಇದ್ದೀನಿ. ಇದು ನಾರ್ಮಲ್ ಥ್ರೆಡ್ಡಿಂದ ಎಂಬ್ರಾಯ್ಡಿಂಗ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಬೀಳುತ್ತಂತ ಫಸ್ಟು ಒಂದು ಬಟ್ಟೆಯಲ್ಲಿ ನೋಡ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ. ನೀವು ಕೂಡ ಟ್ರೈ ಮಾಡಬೇಕಂತ ಅಂದರೆ ನಾನು ಹೇಗೆ ತೋರಿಸಿದ್ನಲ್ವ ಅದನ್ನು ನೋಡ್ಕೊಂಡು ನೋಡ್ಕೊಂಡು ನೀವು ಮಾಡಿ ಫ್ರೆಂಡ್ಸ್. ಯಾರು ನಾರ್ಮಲ್ ಮಿಷಿನಲ್ಲಿ ನೀವು ಕೂಡ ಎಂಬ್ರಾಯ್ಡಿಂಗ್ ಮಾಡಿಕೊಂಡು ನಿಮ್ಮ ಬ್ಲೌಸ್ಗಳಿಗೆ ನೀವೇ ಎಂಬ್ರಾಯ್ಡಿಂಗ್ ಹಾಕ್ಬೋದು. ನಿಮ್ಗೆ ಹೇಗೆ ಬರುತ್ತೆ ಹಾಗೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಚೆನ್ನಾಗಿ ಮಾಡೋಕ್ಕೂ ಬರೋಲ್ಲ. ನೆಕ್ಸ್ಟ್ ಕಲಿತಾ ಕಲಿತಾ ಚೆನ್ನಾಗಿ ಬರುತ್ತೆ. ಓಕೆನಾ? ನೀವು ಕೂಡ ಟ್ರೈ ಮಾಡಿ. ಎಂಬ್ರಾಯ್ಡಿಂಗ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಹೊಸ machine ತಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ ಜಿಗ್ಜಾಗ್ machine ಇದ್ದರೆ ಸಾಕು. ಆ ಜಿಗ್ಜಾಗ್ ಮಿಷಿನ್ನ ಯೂಸ್ ಮಾಡಿಕೊಂಡು ಈ ಥರ ಎಂಬ್ರಾಯ್ಡಿಂಗನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು. ನಾನು ಮನೆಯಲ್ಲೇ ನನ್ನ ಜಿಗ್ಜಾಗ್ ಮಿಷಿನ್ನ ಯೂಸ್ ಮಾಡಿಕೊಂಡು ಈ ಥರ ಎಂಬ್ರಾಯ್ಡಿಂಗನ್ನು ಮಾಡ್ತಾ ಇರ್ತೀನಿ. ಇನ್ನೂ ಕಲಿತಾ ಇದ್ದೀನಿ ಫ್ರೆಂಡ್ಸ್, ನಾನಿನ್ನೂ ಕರೆಕ್ಟಾಗಿ ಕಲ್ತಿಲ್ಲ, ಕಲಿತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಓಕೆನಾ? ಬಾಯ್ ಫ್ರೆಂಡ್ಸ್.